ರೈತರೇ, ತೆಂಗು ಮತ್ತು ಅಡಿಕೆ ಗಿಡಗಳಿಗೆ ರೋಗ ಬಾಧೆ ಕಂಡುಬಂದರೆ ಔಷಧಿಯನ್ನು ಸಿಂಪಡಿಸಿ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಕೆಲವು ಭಾಗಗಳಲ್ಲಿ ಅಡಿಕೆ, ತೆಂಗು ಗಿಡಗಳಿಗೆ ರೋಗಬಾಧೆ ಕಂಡುಬರುತ್ತಿದ್ದು, ರೋಗವನ್ನು ತಡೆಗಟ್ಟಲು ಔಷಧಿಯನ್ನು ಸಿಂಪಡಿಸುವುದರಿಂದ ಗಿಡಗಳು ರೋಗವನ್ನು ತಡೆಗಟ್ಟಬಹುದು. ಅಡಕೆ ಮತ್ತು ತೆಂಗಿನ ಇಳುವರಿ ಕೂಡ ಬರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಪೂರ್ತಿ ನೋಡಿ, ಕಂಪನಿಯನ್ನು ಸಂಪರ್ಕಿಸಿ.
ಇಲ್ಲೇನಾಗಿಲ್ವಾ? ಅಲ್ಲೇನಾಗಿಲ್ವಾ?
ಇಲ್ಲ, ಅಲ್ಲಿ ಗಂಟ ಹೋಯ್ತು.
ಹೌದಾ?
ಸರ್, ಬಂದವರೆ, ನನ್ನ ಹೆಸರು ಕೀರ್ತಿ ಅಂತ. ನಾವು ಈಗಲೇ ಡ್ರೋನ್ಸ್ ಕಂಪ್ನಿಯಿಂದ ಬಂದಿರೋದು. ನಮ್ಮ ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟ್ ನಮ್ಮದೇ, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು ಈಗಲೇ ಡ್ರೋನ್ಸು. ಇವತ್ತು ಈ ಅಡಿಕೆಗೆ ಅಂತ ಸ್ಪ್ರೇ ಮಾಡ್ಕೊಡ್ತಾ ಮೈಸೂರಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿರೋದು ನೀವು?
ಅಡಿಕೆಗೆ ಸ್ಪ್ರೇ ಮಾಡೋದಕ್ಕೆ ಮತ್ತು ತೆಂಗಿಗೆ ಸ್ಪ್ರೇ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಗುಬ್ಬಿ ಹತ್ರ ಇದೊಂದು ಗ್ರಾಮ, ಇಲ್ಲಿ ಸ್ಪ್ರೇ ಮಾಡಿಕೊಡ್ತಾ ಇದ್ದೀವಿ.
ಗೋಣಂಕೆರೆ.
ನಮ್ಮನ್ನು ರೆಫರ್ ಮಾಡಿ ನಮ್ಮನ್ನು ಕರ್ಕೊಂಡು ಬಂದಂಥವ್ರು ಇವರು. ಇವ್ರದ್ದು ಕಂಪ್ನಿ ಇದೆ, ಅವ್ರ ಕಂಪ್ನಿ ಕಡೆಯಿಂದ ಟೈಅಪ್ ಆಗಿ ಸ್ಪ್ರೇ ಮಾಡಿಕೊಡ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡಿ.
ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಷಡಾಕ್ಷರಿ ಅಂತ. ನಾವು ಬಯೋಫಿಟ್ ಕಂಪ್ನಿಯಿಂದ ಬಂದಿದ್ದೀವಿ. ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಎಲ್ಲ ಕಡೆ ಅಡಿಕೆ ಮತ್ತು ತೆಂಗೆಲ್ಲ ಸ್ಪ್ರೇ ಮಾಡ್ತಿದ್ದೀವಿ. ಅಡಿಕೆ ಸ್ಪ್ರೇ ಮಾಡ್ತೀವಿ, ಏನಪ್ಪ ಅನುಕೂಲ ಆಗುತ್ತೆ ಅಂದರೆ ನಿಮಗೆ ಅಂಡೊಡ್ಕ ಬರಲ್ಲ, ಎಡೆಮುರಿ ರೋಗ ಬರಲ್ಲ, ಕೊಳೆ ರೋಗ ಬರಲ್ಲ, ಕಾಯಿ ಉದುರಲ್ಲ, ಹಳ್ಳು ಡ್ರಾಪ್ ಆಗಲ್ಲ. ಮತ್ತು ಗರಿ ಮೇಲೆಲ್ಲ ಜಾಸ್ತಿ ಹುಳಗಳು ಕುಂತಿರುತ್ತೆ, ಅದೆಲ್ಲ ಗರಿಯಿಂದ ತಿಂತಾ ಇರುತ್ತೆ, ಆ ಹುಳೆಲ್ಲ ಸಂಪೂರ್ಣ ಹೋಗುತ್ತೆ. ದೊಡ್ಡ ಮರ ಆಗಿದ್ರೆ ಮ್ಯಾನ್ಯುವಲಿ ಸ್ಪ್ರೇ ಮಾಡೋಕ್ಕಾಗಲ್ಲ. ಆದರೆ ನಾವೊಂದು ಕಂಪ್ನಿ ಟೈಪ್ ಮಾಡ್ಕೊಂಡು ಡ್ರೋನ್ನಿಂದ ಸ್ಪ್ರೇ ನಾವೇ ಕೂಡ ಖುದ್ದಾಗಿ ನಾವೇ ಬಂದು ಔಷಧಿ ಮತ್ತು ಡ್ರೋನ್ ಎರಡು ತಗೊಂಬಂದು ನಾವೇ ಸ್ಪಾಟಿಗೆ ಬಂದು ಸ್ಪ್ರೇ ನಾವೇ ಮಾಡ್ತಾ ಇದ್ದೀವಿ. ತೆಂಗು ಸ್ಪ್ರೇ ಮಾಡಿ ಅಂತ ತೆಂಗುನಲ್ಲೆಲ್ಲ ಬ್ಲಾಕ್ ಫಂಗಸ್ ಆಗಿದೆ, ಅದಕ್ಕೆ ರೋಗೋಸ್ ಅಂತ ಹೇಳ್ತಾರೆ. ಸೊ ಅದಕ್ಕೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ನ ಬಳಸ್ತೀವಿ. ಬಯೋಫಿಟ್ ಕಂಪ್ನಿ ಆರ್ಗ್ಯಾನಿಕ್ ಪ್ರಾಡಕ್ಟು ಅದು ಬಳಸಿನ ಅಂತ ಅಲ್ ಡ್ರಾಪ್ ಆಗಲ್ಲ, ಮತ್ತು ನುಸಿ ರೋಗ ಹೊರ್ಟೋಗುತ್ತೆ, ಕಾಯಿ ದಳ ಮಂದ ಬರುತ್ತೆ, ಮತ್ತು ಗರಿನ ತಕ್ಕಂಥ ಬ್ಲಾಕ್ ಬ್ಲಾಕ್ ಫಂಗಸ್ ಎಲ್ಲ ಹೊರ್ಟೋಗುತ್ತೆ, ಅದ್ರ ಕೆಳಗಡೆ ಹುಳ ಇರ್ತದೆಲ್ಲ ಹೋಗುತ್ತೆ.
ಏನೇ ಇದು ಕೊಡಿಸ್ತೀಯಾ ರಸಡಳ್ಳಿ ತೋಟಕ್ಕೆ?
ನಿಮಗೆ ಮರ ಕೂಡ ಜಸ್ಟ್ ಒಂದು 3-4 ಮಂತ್ಸ್ ನಿಮಗೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ. ನಾವು ಕಂಪ್ನಿ ನಾವೇ ಖುದ್ದಾಗಿ ನಾವೇ ಮಾಡ್ಕೊಡ್ತೀವಿ ಸರ್ ಇದು.